ಓಂ ಸ್ಕಂದ ಮಾತಾಯ ನಮಃ. ನವರಾತ್ರಿಯ ಐದನೆಯ ದಿನದಂದು ಸ್ಕಂದ ಮಾತೆಯನ್ನ ಆರಾಧಿಸಲಾಗ್ತದೆ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಿಂಹಾಸನಾಗತಾಂ ನಿತ್ಯಂ ಪದ್ಮಶ್ರೇಣಿಯುತಾಂ ಖರೈ ಶುಭದಾಂ ಪದ್ಮಹಸ್ತಾಂ ತಾಂ ಸ್ಕಂದ ಮಾತಾರ್ನ ಮಾಮ್ಯಹಂ. ಸ್ಕಂದ ಅಂದ್ರೆ ಕಾರ್ತಿಕೇಯ, ಮಾತಾ ಅಂದ್ರೆ ತಾಯಿ, ಆದ್ರಿಂದ ಸ್ಕಂದ ಮಾತಾ ಅಂತ ಕರೀತಾರೆ. ಸ್ಕಂದ ಮಾತೆಯು ಸಿಂಹದ ಮೇಲೆ ಕುಳಿತಿರ್ತಾಳೆ. ಅವಳಿಗೆ ನಾಲ್ಕು ಕೈಗಳಿದ್ದು ಎರಡು ಕೈಗಳಲ್ಲಿ ಪುಷ್ಪಗಳನ್ನ ಹಿಡಿದಿರ್ತಾಳೆ, ಮತ್ತೊಂದು ಕೈಯಲ್ಲಿ ಸ್ಕಂದನನ್ನ ಹಿಡಿದಿರ್ತಾಳೆ, ಹಾಗೆ ಇನ್ನೊಂದು ಕೈಯಲ್ಲಿ ನಮಗೆ ನಿಮಗೆಲ್ಲರಿಗೂ ಆಶೀರ್ವಾದವನ್ನ ನೀಡ್ತಾಳೆ. ಭಕ್ತರು ಇವಳನ್ನ ಪೂಜಿಸುವಾಗ ಭಕ್ತರಿಗೆ ದ್ವಿಗುಣ ಫಲ ದೊರಕುತ್ತದೆ. ಒಂದು ಮಾತೆಯ ಕೃಪೆ, ಮತ್ತೊಂದು ಬಾಲಸ್ಕಂದನ ಆಶೀರ್ವಾದ. ಸ್ಕಂದಮಾತಾ ದೇವಿಯು ಕಮಲದ ಮೇಲೆ ಕುಳಿತಿರುವುದರಿಂದ ಇವಳನ್ನ ಪದ್ಮಾಸನ ದೇವಿ ಅಂತಾನೂ ಕರೀತಾರೆ. ಸ್ಕಂದಮಾತೆಯು ತನ್ನ ಮಗನಿಗಾಗಿ ಹಗಲಿರುಳು ತಪಸ್ಸು ಮಾಡಿದ್ಲು, ಹಾಗೆ ಭಕ್ತರಿಗೆ ತನ್ನ ಶಕ್ತಿಯನ್ನ ಹರಿಸಿದ್ಲು. ಅವಳ ಆರಾಧನೆಯಿಂದ ನಮ್ಮೊಳಗಿನ ಶಕ್ತಿ ಜಾಗೃತಗೊಳ್ಳುತ್ತದೆ, ಭಯವನ್ನ ಗೆದ್ದು ಜೀವನದಲ್ಲಿ ಮುಂದೆ ಹೋಗಲು ಸಹಾಯ ಮಾಡ್ತದೆ.